ತೆಗೆದ್ರಿ ಅಂದಾಗ ಅಧಿಕಾರಿಗಳು ಬಂದು ಅಲ್ಲಿ ಅವ್ರ ಮೇಲೆ ಎಫ್ I R ದಾಖಲೆ ಮಾಡ್ತಾರೆ. ಕೂಡಲೇ ಅದು ಎಫ್ I R ಅನ್ನು ಹಿಂದಕ್ಕೆ ಪಡೆಯಬೇಕಂತ ಇದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನಾವು ಮನೆ ಸಲಕ್ಕೆ ಮಾಡ್ತಾ ಇಲ್ಲ ಈ ಹೋರಾಟ. ಅಧಿಕಾರಿಗಳು ತಿಳಿಯಬೇಕು. ಒಂದು ಕಪ್ಪು ಕರಿ ಮಸಿ, ಇದು ಕಪ್ಪು ಮಸಿ ಹಚ್ತಾರಂದ್ರೆ ಮತ್ತೆ ಕನ್ನಡದ ಮೇಲೆ ನಿಮಗೆ ಅಭಿಮಾನವೇ ಇಲ್ಲ. ಅದಕ್ಕೆ ನಾವು ಕಪ್ಪು ಮಸಿ ಆದ್ರೂ ಬಡಿತೀವಿ. ಮುಂದಿನ ದಿನಗಳಲ್ಲಿ ಸೇಡಂ ತಾಲೂಕಿನಲ್ಲಿ ಒಂದು ಎಚ್ಚರ ಮಾಡ್ತೀವಿ ನಾವು. ಕರ್ನಾಟಕ ರಕ್ಷಣಾ ವೇದಿಕೆ ಸೇಡಂ ತಾಲೂಕು ವತಿಯಿಂದ ಕನ್ನಡ ನಾಮಫಲಕವನ್ನು ಇಂಗ್ಲಿಷ್ ಅಲ್ಲಿ ಇದ್ದರೆ ಹೊಡೆದಾಕುವಂತ ಕೆಲಸ ನಾವು ಮಾಡ್ತೀವಿ. ಯಾಕಪ್ಪ ಅಂದ್ರೆ ಇದು ನಮಗಾಗಿ ಅಲ್ಲ, ಇದು ನಿಮಗಾಗಿ. ಯಾಕಪ್ಪ ಅಂದ್ರೆ ಒಂದು ಕನ್ನಡ ನಾಮಫಲಕ ಬಗ್ಗೆ ಒಂದು ಯಾಕೆ ತೆಗೆದ್ರಂತ ನಮ್ಮ ಜಿಲ್ಲಾಧ್ಯಕ್ಷರ ಹೋಗಿ ಕೇಳಿದ ಸಲುವಾಗಿ ಅವ್ರ ಮೇಲೆ ಎಫ್ I R ದಾಖಲೆ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ರಾತ್ರಿ ಒಂದು ಗಂಟೆ ತನಕ ಕೊಡ್ತಾರೆ. ಅವ್ರ ಮೇಲೆ ಆದಷ್ಟು ಜಲ್ದಿ ಆ ಎಫ್ I R ಅನ್ನು ಹಿಂದಕ್ಕೆ ಪಡಿಬೇಕಂತ ಈ ತಹಸೀಲ್ದಾರ್ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವರ ಬಗ್ಗೆ ಕ್ರಮ ತಗೊಲಿಲ್ಲ ಅಂದ್ರೆ ನಾವು ಸೇಡಂ ತಾಲೂಕಿನಲ್ಲಿ ಸೇಡಂ ಬಂದ್ ಮಾಡ್ಬೇಕಾಗುತ್ತೆ ಅಂತ ಈ ಈ ಎಚ್ಚರ ಕೊಡ್ತೀವಿ ನಾವು. ಯಾಕಪ್ಪ ಅಂದ್ರೆ ಇವತ್ತು ನಾವು ಏಡಿಗಳಲ್ಲ, ಕರ್ನಾಟಕದಲ್ಲಿ ಕನ್ನಡಿಗರಿದ್ದೀವಿ, ತಿಳಿದುಕೊಂಡು ನಡೆಯಬೇಕಾಗುತ್ತದೆ. ನಾವೇನು ಮನೆಗೋಸ್ಕರ ಮಾಡ್ತಾ ಇದ್ದೀವಿ ಇವತ್ತು? ಇವತ್ತು ಒಂದು ಸಣ್ಣ ನಾಮಫಲಕ ಬಗ್ಗೆ ತೆಗೆದಾರಂತ ಹೋಗಿ ಹೇಳಿದಾಗ ಅಧಿಕಾರಿಗಳಲ್ಲಿ ಬಂದ್ರೆ ಮಸಿ ಹಚ್ಚಿದರೆ ನಮ್ಮ ಮ್ಯಾಲ್ ಮಸಿ ಹಚ್ಚಿರಂತ ಅಧಿಕಾರಿಗಳು ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ ಮಾಡಿದರೆ ನಾವು ಇವತ್ತು ತಹಸೀಲ್ದಾರ್ ಅವರು, ಸರ್, ನಿಮಗೊಂದು ಹೇಳ್ತೀವಿ, ಇದು ಜಿಲ್ಲಾ ಮಟ್ಟದ ತನಕ ನಾವು ಹೋರಾಟ ಅಲ್ಲ. ಒಂದನೇ ತಾರೀಕು ಮತ್ತೆ ನಾವು ಜಿಲ್ಲಾದಲ್ಲಿ ಹೋರಾಟ ಆಡ್ತಾ ಇದೀವಿ. ಆದಷ್ಟು ಜಲ್ದಿ ಇದು ಡಿ ಸಿ ಮೇಡಮ್ ಅವ್ರಿಗೆ ತಿಳಿಸಿ ಅದು ಎಫ್ I R ಅವ್ರ ಮೇಲೆ ಹನ್ನೆರಡು ಮಂದಿ ಮೇಲೆ ಎಫ್ I R ಮಾಡಿದ್ದಾರೆ, ಅದಾದ ಆದಷ್ಟು ಜಲ್ದಿ ವಾಪಸ್ ತಕ್ಕಬೇಕಂತ ಈ ಮನವಿ ಮಾಡ್ತಾ ಇದೀವಿ ನಾವು ಸೇಡಂ ತಾಲೂಕಾ ಘಟಕ ವತಿಯಿಂದ. ಇವತ್ತು ಈ ಹೋರಾಟ ಬೀದಿಗಿಳಿದು ಮಾಡ್ಲಿಕ್ಕೆ ನಮಗಾಗಿ ಮಾಡ್ತಾ ಇಲ್ಲ, ಕನ್ನಡಿಗರ ಭವಿಷ್ಯಕ್ಕಾಗಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ.